ಕಲರ್ಸ್ ಕನ್ನಡ ಇಂದ ಕೆಲವು ಪ್ರಶ್ನೆಗಳಿದೆ ಗುರುದೇವ್.
ಹ್ಞೂ ಹ್ಞೂ
ಪೂಜ್ಯ ಗುರುದೇವ್, ದಯವಿಟ್ಟು ತಾವು ನವದುರ್ಗೆಯರ ಬಗ್ಗೆ ಮಾತನಾಡಬಹುದೇ?
ನೋಡಿ, ಒಂಬತ್ತು ಅನ್ನೋ ನಂಬರು ತುಂಬ ಶ್ರೇಷ್ಠವಾದ ನಂಬರ್, ಒಂದು ವಿಚಿತ್ರವಾದ ನಂಬರು ಅಂತಲೂ ಹೇಳ್ಬೋದು. ಯಾಕೆಂದರೆ ಒಂಬತ್ತು ಗ್ರಹಗಳಿದೆ, ಯಾವ ನಂಬರ್ ಸಂಖ್ಯೆ ಜೊತೆಗೆ ಸೇರಿಸಿದ್ರೂ ಆ ಸಂಖ್ಯೆ ಬದಲಾಗೋದಿಲ್ಲ, ಅದು ಹಾಗೆ ಇರ್ತದೆ. ಅದು ಒಂಬತ್ತು ಜೊತೆಗೆ ಎರಡು ಸೇರಿಸಿ ಹನ್ನೊಂದು, ಹನ್ನೊಂದರಲ್ಲಿ ಒಂದು ಒಂದು ಸೇರಿಸಿದ್ರೆ ಎರಡು ಆಗ್ತದೆ. ಹಾಗೆ ಒಂಬತ್ತಕ್ಕೆ ಒಂದು ವಿಶೇಷವಾದ ಗುಣ ಇದೆ. ಒಂಬತ್ತಕ್ಕೇನು ಸಂಸ್ಕೃತದಲ್ಲಿ ಏನು ಹೇಳ್ತೀವಿ, ನವ ಅಂತೀವಿ. ನವ ಅಂದ್ರೇನು, ಹೊಸದು ಅಂತಲೂ ಆಗತ್ತೆ, ಹೊಸದು. ಅದರಿಂದ ನಿತ್ಯ ನೂತನವಾಗಿರೋದು. Navadurga ಅಂದರೆ ಬರೀ ಒಂಬತ್ತು ಅಂತಲ್ಲ, ಒಂಬತ್ತು ಇದೆ ಬೇರೆ ಬೇರೆ ಗುಣಗಳು. ಎಂಟು ಅಪರ ಪ್ರಕೃತಿ, ಒಂದು ಪರಾಪ್ರಕೃತಿ ಸೇರಿದ್ರೆ ಒಂಬತ್ತವಾಗ್ತದೆ ಪ್ರಕೃತಿ. ಅದಲ್ಲಿರ ನವ ಅಂತಂದರೆ ಹೊಸದು, ಯಾವತ್ತು ನಿತ್ಯ ನೂತನ ಅಂತ ಹೇಳ್ತೀವಿ. ಅದು ಯಾವಾಗಲೂ ನೂತನವಾಗಿರ್ತಕ್ಕಂಥದ್ದು, ಯಾವತ್ತೂ ಹೊಸದಾಗಿರ್ತಕ್ಕಂಥದ್ದು. ಇವಾಗ ಸೂರ್ಯನ ಬೆಳಕು ಹಳೆ ಬೆಳಕಲ್ಲ, ಅದು ಪ್ರತಿನಿತ್ಯ ಹೊಸ ಬೆಳಕು, ಹೌದಾ? ಚಂದ್ರನ ಬೆಳಕು ಒಂದು ಹತ್ತು ದಿನದ, ಇಪ್ಪತ್ತು ದಿನದ, ಎರಡು ವರ್ಷದ ಅಂತ ಈ ಕ್ಷಣ ಆಗಿರ್ತಕ್ಕಂಥದ್ದು ಚಂದ್ರನ ಬೆಳಕು. ಹೀಗೆ ಪ್ರಕೃತಿಯಲ್ಲಿ ನೋಡಿದ್ರೆ ನಿತ್ಯ ನೂತನತ್ವ ಇದೆ. ಅದೇ ದುರ್ಗೆ, ನವದುರ್ಗೆ ಅಂತ ಹೊಸ ಹೊಸ ರೂಪದಲ್ಲಿ ಈ ಪ್ರಕೃತಿ ತನ್ನ ತಾನು ಪ್ರೆಸೆಂಟ್ ಮಾಡ್ತಾಳೆ, ಪರಿವೇಕ್ಷದಲ್ಲಿ ತನ್ನ ತಾನು ತೋರಿಸ್ಕೊತಾಳೆ. ಅದಕ್ಕೆ ನೋಡಿ, ನಮ್ಮ ಹಿಂದೆ ಕವಿಗಳು ಕೂಡ ನಮ್ಮ ದೇಶದಲ್ಲಿ ಹೇಳಿದ್ದಾರೆ, ನಿಸಾರ್ ಅಹಮದೇನು, ನಿತ್ಯೋತ್ಸವ ತಾಯಿ ನಿನಗೆ ನಿತ್ಯೋತ್ಸವ. ತಾಯಿಗೆ ನಿತ್ಯೋತ್ಸವ ಆದರೆ ತಾಯಿನೂ ಹೊಸಬಳೆ, ನಿತ್ಯ ನೂತನನಾಗಿದ್ದಾಳೆ, ನಿತ್ಯವೂ ನೂತನತ್ವ ಇರೋದು. ಹಾಗೆ ನವದುರ್ಗೆಯಲ್ಲಿ ಒಂಬತ್ತು ಹೆಸರುಗಳನ್ನು ಹೇಳ್ತಾ ಇದ್ವಿ. ಶೈಲಪುತ್ರಿ ಅನ್ನೋದು ಮೊದಲನೇದು, ಬ್ರಹ್ಮಚಾರಿಣಿ ಎರಡನೇ, ಹೀಗೆ ತೃತೀಯಂ ಚಂದ್ರಕಂಠೆ, ಚಂದ್ರಘಂಟ ಅನ್ನೋಳು ಮೂರನೇದು, ನಾಲ್ಕನೇದು ಕೂಷ್ಮಾಂಡ, ಐದನೇದು ಸ್ಕಂದಮಾತ, ಆರನೇದು ಕಾತ್ಯಾಯಿನಿ, ಏಳನೇದು ಕಾಳರಾತ್ರಿ, ಎಂಟನೆಯ ದುರ್ಗೆಯ ಹೆಸರು ಮಹಾಗೌರಿ ತಿಚಾಷ್ಟಮ ಮಹಾಗೌರಿ ಎಂಟು, ಒಂಬತ್ತನೇದು ಸಿದ್ಧಿದಾತ್ರಿ ಅಂತ ಬೇರೆ ಬೇರೆ ಹೆಸರುಗಳಲ್ಲಿ ವರ್ಣನೆ ಮಾಡಿದ್ದಾರೆ ನಮ್ಮ ತಂತ್ರ ಗ್ರಂಥಗಳಲ್ಲಿ. ಆದರೆ ಅದೇ Navadurga ಅಂತಂದರೆ ಇಷ್ಟಿಟ್ಕೊಳ್ಳೋಣ, ಬಹಳಷ್ಟು ರೂಪದಲ್ಲಿ ಪ್ರಕಟವಾಗಿರ್ತಕ್ಕಂಥ, ಹೊಸ ಹೊಸ ರೂಪದಲ್ಲಿ ಪ್ರಕಟವಾಗಿರ್ತಕ್ಕಂಥ ಆ ಚೈತನ್ಯ ಶಕ್ತಿಗೆ Navadurga ಅಂತ ಹೇಳ್ತಾರೆ.